Molakalmuru ಪಟ್ಟಣದ ಹಾನಗಲ್ ರಸ್ತೆಯ Furniture ವ್ಯಾಪಾರಿ ಅನ್ವರ್ ಬಾಷಾಗೆ ದೆಹಲಿ ಮೂಲದವನೆಂದು ತಿಳಿಸಿ ನಕಲಿ ಚಿನ್ನದ ಸರ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನು ಪೊಲೀಸರು ಶನಿವಾರ ಬಂಧಿಸಿದ್ದಾರೆ. ಬಂಧಿತ ಆರೋಪಿಯನ್ನು ಬೆಂಗಳೂರು ಎಲ್ಬಿಎಸ್ ನಗರದ ಸ್ಲಂ ಬೋರ್ಡ್ ಜೀಪಡಿ ಮೂಲಕ ಡೇವಿಲಾಲ್ 59 ವರ್ಷ ಎಂದು ಗುರುತಿಸಲಾಗಿದೆ. ಕಳೆದ 2 ದಿನಗಳ ಹಿಂದೆ ಪಟ್ಟಣಕ್ಕೆ ಆಗಮಿಸಿದ್ದ ದೇವಿಲಾಲ್, ನನ್ನದು ದೆಹಲಿ, ನಾವು ಬಿಜಾಪುರದಲ್ಲಿ ಮನೆ ಕಟ್ಟಲು ನೆಲವನ್ನು ಅಗೆದಾಗ ಬಂಗಾರ ಇರುವ ಉಂಡಿ ದೊರೆತಿದೆ. ಇದನ್ನು ಸ್ಥಳೀಯರಿಗೆ ಮಾರಾಟ ಮಾಡಿದರೆ ಅವರಿಗೆ ತಿಳಿಯುತ್ತದೆ. ಹಾಗಾಗಿ ಕಡಿಮೆ ಬೆಲೆಗೆ ನಿಮಗೆ ಕೊಡುತ್ತೇನೆ ಎಂದು ಡೀಲ್ ಕುದುರಿಸಿಕೊಂಡು 2 ದಿನದ ನಂತರ ಸ್ಯಾಂಪಲ್ ತರುತ್ತೇನೆ ಎಂದು ಹೇಳಿ ವಾಪಸ್ಸಾಗಿದ್ದಾನೆ. ಶನಿವಾರ ಬೆಳಗ್ಗೆ ಪುನಃ ಆಗಮಿಸಿ 2 ಕೆಜಿ ತೂಕದ ಚಿನ್ನವನ್ನು 30 ಲಕ್ಷ ರು ಕೊಡುವುದಾಗಿ ತಿಳಿಸಿದ್ದಾನೆ. ತನ್ನಲ್ಲಿನ ಉದ್ದನೆಯ ಸರದ ತುಂಡನ್ನು ಕತ್ತರಿಸಿಕೊಟ್ಟು ಇದನ್ನು ಪರೀಕ್ಷಿಸಿ ನೋಡಿ ಎಂದು ತಿಳಿಸಿದ್ದಾನೆ. ಇಷ್ಟೊಂದು ಪ್ರಮಾಣದ ಚಿನ್ನವನ್ನು ಕೇವಲ 30 ಲಕ್ಷ ರುಗೆ ಕೊಡುವುದಾಗಿ ತಿಳಿಸಿದ್ದಕ್ಕೆ ಅನುಮಾನಗೊಂಡು ಖರೀದಿದಾರ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಪೊಲೀಸರು ಈ ಚಿನ್ನವನ್ನು ಅಕ್ಕಸಾಲಿಗರ ಬಳಿ ಪರೀಕ್ಷಿಸಿದಾಗ ಇದು ನಕಲಿ ಎಂದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಈ ವಂಚಕನ ವಿರುದ್ಧ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ. ವರದಿಗಾರ ರುದ್ರೇಶ್, A2Z news, Molakalmuru. A to Z.